ನೀವು ಯೋಗದ ನಿಜವಾದ ಸಾಧಕರಾಗಿದ್ದರೆ, ಯೋಗದ ನಿಜವಾದ ಅನುಯಾಯಿಗಳಾಗಿದ್ದರೆ, ಅದರಲ್ಲಿ ತೀವ್ರ ಆಸಕ್ತಿ ಉಳ್ಳವರಾಗಿದ್ದರೆ ನೀವು ಪತಂಜಲಿ ಯೋಗ ಸೂತ್ರವನ್ನು ಅಧ್ಯಯನ ಮಾಡಲೇಬೇಕು. ಯಾವ ಯೋಗ ಅನ್ನೋದನ್ನು ಎಷ್ಟು ಅದ್ಭುತವಾಗಿ ಅದರ ಅರ್ಥ, ವಿವರಣೆ, ಆಳ, ಎತ್ತರ ಎಲ್ಲ ಯೋಗಸೂತ್ರಗಳಲ್ಲಿ ತುಂಬಿಟ್ಟಿದ್ದಾರೆ ಪತಂಜಲಿ ಮಹರ್ಷಿ. ಈ ಮಾಡರ್ನ್ ಸೈಕಾಲಜಿ ಕೂಡ, ಮನಃಶಾಸ್ತ್ರ ಅಂತ ನಾವೇನು ಹೇಳ್ತೀವಿ, ತರ್ಕಶಾಸ್ತ್ರ, ಮನಃಶಾಸ್ತ್ರ ಎಲ್ಲವೂ ಈ ಯೋಗಸೂತ್ರದ ಮುಂದೆ ಫೇಲ್ ಆಗ್ತದೆ ಅನಿಸುತ್ತೆ. ಮನಸ್ಸಿನ ಕುರಿತು ಯೋಗಸೂತ್ರದಲ್ಲಿ ಬರ್ತದ. ಮನಸ್ಸಿನ ಪ್ರಭೇದಗಳು ಹೆಂಗಿರ್ತಾವ, ಮನಸ್ಸು ಹೆಂಗೆ ವರ್ಕ್ ಮಾಡ್ತದೆ ಅನ್ನೋದ್ರೊಳಗೆ ಅವರು ಮನಸ್ಸು ಹೆಂಗಿರ್ತದೆ ಅಂತ ಹೇಳ್ತಾ ಹೇಳ್ತಾ ಅದು ಕ್ಷಿಪ್ತ, ಕ್ಷಿಪ್ತ, ವಿಕ್ಷಿಪ್ತ, ಮೂಢ, ಏಕಾಗ್ರ, ನಿರುದ್ಧ ಅಂತ ಹೇಳ್ತಾರೆ. ಇದನ್ನು ವಿಶ್ಲೇಷಣೆ ಮಾಡ್ತಾ ಹೋದ್ರಪ್ಪ ಅಂದ್ರೆ ಮಾಡರ್ನ್ ಸೈಕಾಲಜಿ ಇದ್ರ ಮುಂದೆ ಏನೂ ಹೊತ್ತೋದಿಲ್ಲ. ಆ್ಯಕ್ಚುಲಿ ನಮ್ಮ ಮನಸ್ಸು ಭಾಳ ಸೂಕ್ಷ್ಮದ. ನಮ್ಮ ಸುಖ, ದುಃಖ, ಆನಂದ, ನೋವು, ನಲಿವು, ಕಷ್ಟ ಇವುಗಳಿಗೆ ನಮ್ಮ ಮನಸ್ಸೇ ಕಾರಣದ. ಪಾಪ, ಪುಣ್ಯ, ತಪ್ಪು, ಸರಿ ಇದರ ಗ್ರಹಿಕೆಯೊಳಗೆ ಮನಸ್ಸೇ ಮುಖ್ಯ ಪಾತ್ರ ವಹಿಸ್ತದ. ನಾನು ಇಷ್ಟೆಲ್ಲ ಹೇಳ್ತೀನಿ, ಇಷ್ಟೆಲ್ಲ ಯೋಗಶಾಸ್ತ್ರ ಬಗ್ಗೆ 62 ವರ್ಷದಿಂದ ಆ ಕ್ಷೇತ್ರದೊಳಗಿದ್ದು ಆಳವಾದ ಅಧ್ಯಯನ ಮಾಡಿದ್ದೀನಿ. ಯೋಗದ ಜೊತೆ ಜೊತೆಗೆ ಆಧ್ಯಾತ್ಮದ ಅನುಭವ ಕೂಡ ನನಗಿದೆ. ಆದರೂ ಕೂಡ ನಾನು ಸೋಲ್ತೀನಿ, ನಿಮಗಿಂತಲೂ ಹೆಚ್ಚಾಗಿ ಒಮ್ಮೆ ಅಧೀರಾಗ್ತೀನಿ, ಒಮ್ಮೊಮ್ಮೆ ಮೂರ್ಖ ಆಗ್ತೀನಿ, ಮತ್ತೊಮ್ಮೆ ಜ್ಞಾನಿ ಆಗಿಬಿಡ್ತೀನಿ. ಒಮ್ಮೆಲೆ ನನ್ನಲ್ಲಿ ಈ ಥರ ಆಗ್ತಾನೆ ಇರ್ತವೆ. ಆ್ಯಕ್ಚುಲಿ ಈ ಪೀಠಿಗೆನ ಯಾಕೆ ಹಾಕ್ತಾ ಇದ್ದೀನಿ ಅಪ್ಪ ಅಂದ್ರೆ, ಯೋಗಶಾಸ್ತ್ರದಲ್ಲಿ ಬರ್ತಕ್ಕಂಥ ಈ ಕ್ಷಿಪ್ತ ಮತ್ತು ವಿಕ್ಷಿಪ್ತ ಅಂತ ಹೇಳ್ತೀವಲ್ಲ, ನಮ್ಮ ಮನಸ್ಸು ಸರಿ ಯಾವುದು, ತಪ್ಪು ಯಾವುದು, ಪಾಪ ಯಾವುದು, ಪುಣ್ಯ ಯಾವುದು ಜಡ್ಜ್ಮೆಂಟ್ ತಗೊಳಾರ್ದಷ್ಟು ಒಮ್ಮೆ ಹತಾಶೆ ಆಗ್ತದೆ.
ಒಂದು ಪ್ರಸಂಗ, 5-6 ವರ್ಷಗಳ ಹಿಂದಿನ ಪ್ರಸಂಗ. ಅದನ್ನು ನಾನು ಈಗಲೂ ಕೂಡ ವಿಚಾರ ಮಾಡಿದ್ರೆ ಇದು ತಪ್ಪ ಸರಿನಾ, ಪಾಪನ ಪುಣ್ಯನ ಅನ್ನೋದು ನನಗೆ ಇನ್ನೂ ತನಕ ನನಗೆ ಹೊಳೆಯೋದೇ ಇಲ್ಲ, ಹೊಳಿತಾನೇ ಇಲ್ಲ. ಆ್ಯಕ್ಚುಲಿ ಹೇಳ್ತೀನಿ, ನಾನು ಸಾಕಷ್ಟು ಲೆಕ್ಚರ್ ಕೊಡ್ತೀನಿ, ಪಾಪ ಯಾವುದು, ಪುಣ್ಯ ಯಾವುದು, ತಪ್ಪು ಯಾವುದು, ಸರಿ ಯಾವುದು ನಾನು ಹೇಳ್ತೀನಿ ಕರೆ. ಆದರೆ ವಾಸ್ತವದೊಳಗೆ ನನಗೂ ಒಮ್ಮೊಮ್ಮೆ ಮಬ್ಬು ಕವಿತದ ಆ್ಯಕ್ಚುಲಿ. ಹಾಗೆ ನನಗೆ ಅವಾಗವಾಗ ಮಬ್ಬು ಕವಿಸ್ತಕ್ಕಂಥ ಈ ಒಂದು ದೃಷ್ಟಾಂತ, ಒಂದು ಪ್ರಸಂಗ ನಿಮ್ಮ ಮುಂದಿಡ್ತಾ ಇದ್ದೇನೆ. ಆತ, ನಾನು ನನ್ನ ಪದವಿಗಳನ್ನೆಲ್ಲ ಮುಗಿಸಿದ ಮೇಲೆ ಮತ್ತು ಏನಾದರೂ ನೌಕರಿ ಮಾಡಬೇಕಲ್ಲ, ಕಾಲೇಜೊಳಗೆ ನೌಕರಿ ಸೇರಿಕೊಂಡೆ, ಅಧ್ಯಾಪಕನಾದೆ. ಹಾಗೆ ಅಧ್ಯಾಪಕನಾದಾಗ ನಮ್ಮಲ್ಲಿ ಎಜುಕೇಷನ್ ಅಂತ ಒಂದು ಸಬ್ಜೆಕ್ಟ್ ಇದೆ ನಮ್ಮ ಕಾಲೇಜಿನೊಳಗೆ. ಆವಾಗ ಅಲ್ಲಿ ಇಂಟರ್ನ್ಶಿಪ್ ಅಂತ ತಿಳ್ಕೊಂಡು ಒಂದು ಶುರು ಮಾಡಿದ್ವಿ ನಾವು, ಟೀಚರ್ ಟ್ರೈನಿಂಗ್ ಕೋರ್ಸ್ ಇಂಟರ್ನ್ಶಿಪ್ ಅಂತ ತಿಳ್ಕೊಂಡು ಒಂದು 6 ತಿಂಗಳ ಕೋರ್ಸನ್ನು, 6-9 ತಿಂಗಳು, 6 ತಿಂಗಳು ನನಗೆ ಸದ್ಯ ನಾನು ಸುಮಾರು ವರ್ಷ ಆಯ್ತಲ್ಲ ನೆನಪಾರಿದೆ, 6 ತಿಂಗಳ ಕೋರ್ಸ್ ಇರ್ಬೋದು ಅನಿಸುತ್ತೆ. ಅದನ್ನು ನಾವು ಅಲ್ಲಿ ನಮ್ಮ ಕಾಲೇಜಲ್ಲಿ ಮಾಡಿಸ್ತಾ ಇದ್ದೀವಿ. ಆವಾಗ ನಮ್ಮ ಹತ್ತಿರ ಕಲಿತಂಥ ಒಬ್ಬ ವಿದ್ಯಾರ್ಥಿ ಕಲಿತಾದ ಮೇಲೆಯೂ ಕೂಡ ಬಹಳ ದಿವಸದ ಮೇಲೆ ಅವನಿಗೆ ನೌಕರಿ ಸಿಕ್ತು. ತುಂಬ ಚೆನ್ನಾಗಿ ಹೆಸರು ಮಾಡಿ ಒಬ್ಬ ಶಿಕ್ಷಕ ಹೇಗಿರಬೇಕು, ಆದರ್ಶ ಶಿಕ್ಷಕ ಅನ್ನೋ ಥರ ಅವ ಇದ್ದ. ಪದೇ ಪದೇ ನನಗೆ ಬಂದು ಭೇಟಿ ಆಗ್ತಿದ್ದ, ಮಾರ್ಗದರ್ಶನ ಪಡಿತಿದ್ದ, ತನ್ನ ಅನುಭವ ಹೇಳ್ಕೊತಿದ್ದ. ಮುಂದೆ ಕೆಲವೊಮ್ಮೆ ಗ್ಯಾಪ್ ಹಾಕಿತ್ತು, ಕೆಲವೊಮ್ಮೆ ಬಂದ್ರೆ ಒಂದು ತಿಂಗಳದಾಗ 3-4 ಸಲ ಬರವ, ಬರ್ಲಿಕ್ಕಪ್ಪ ಅಂದ್ರೆ 2 ವರ್ಷ ಬರ್ತಿದ್ದಿಲ್ಲ. ಇಂಥ ಇದ್ರೊಳಗೆ ಒಮ್ಮೆ ದಿಢೀರಾಗಿ ಅವ್ರ ಮಗ, ಅವ್ರ ಇಡೀ ಕುಟುಂಬ ನನಗೆ ಪರಿಚಯ ಇತ್ತು, ಅವ್ರ ಮಗ ಬಂದ, ಗುರೂಜಿ ಅಪ್ಪವ್ರಿಗೆ ಬ್ರೈನ್ ಹ್ಯಾಮ್ರೇಜ್ ಆಗಿದೆ ಅಂತಕೊಂಡು, ಬ್ರೈನ್ ಹ್ಯಾಮ್ರೇಜ್ ಆಗಿದೆ, ಅವ್ರು ಕೋಮಾಕ್ಕೆ ಹೋಗ್ಯಾರ, ಅದಕ್ಕೆ ನಮಗೆಲ್ಲರೂ ದಿಗ್ಭ್ರಾಂತ ಆಗಿವಿ ನಾವು ಅಂತಕೊಂಡು ಒಂದು ಸಮಸ್ಯೆ ತೊಗೊಂಬಂದ. ಏನು ಎಂತ ಕೇಳಿದ ಕೂಡಲೇ, ಇಲ್ಲ ಗುರುಜಿ, ಸಮಸ್ಯೆ ಯಾಕೆ ನಿಮ್ಮ ಹತ್ರ ಬಂದೇನಪ್ಪ ಅಂತಂದ್ರೆ, ಈಗ ಅವರು ಕೋಮಾದಾಗ ಅದಾರ ಮತ್ತು ICUದೊಳಗೆ ಅವ್ರು ಇಟ್ಟಾರ, ಡಾಕ್ಟ್ರ್ ಏನೂ ಹೇಳಬಲ್ರು. ಸಮಸ್ಯೆ ಏನಪ್ಪ ಅಂತಂದ್ರೆ ಅಪ್ಪ ಅವ್ರದ್ದು ಈಗ 60 ವಯಸ್ಸು ಮುಗಿತಾ ಬಂದಿದೆ, ಇನ್ನು 7 ದಿವಸ ಆತಪ್ಪ ಅಂತಂದ್ರೆ ಅವ್ರದ್ದು 60 ವಯಸ್ಸು ಮುಗೀತದ, ರಿಟೈರ್ಮೆಂಟ್ ಆಗೋ ಸ್ಟೇಜ್ ಅದು.
ಅದಕ್ಕೆ ಇದು ಹೆಂಗೆ ಇದು ಅಪ್ಪ ಅವ್ರದ್ದು, ಅವ್ರಿಗೆ ನಾವು ಒಳ್ಳೇದೇ ಬಯಸ್ತೀವಿ ಖರೆ, ಆದ್ರೆ ಅಪ್ಪ ಅವರು ಇನ್ ಸರ್ವೀಸ್ ಡೆತ್ ಆತಪ್ಪ ಅಂತಂದ್ರೆ ನನಗೆ ನೌಕರಿ ಸಿಗುತ್ತೆ. ನಾನು ಅಪ್ಪ ಅವ್ರು ನನಗೆ ಮುಂಚೆನ ನನಗೂ ಶಿಕ್ಷಕ ಮಾಡ್ಬೇಕಂತ ತಿಳ್ಕೊಂಡು D.Ed ಓದ್ಸ್ಯಾರ, ಹೀಗೆಲ್ಲ ಹೇಳ್ಕೊತ ಕುಂತ. ಅದಕ್ಕೆ ಏನು ಮಾಡಬೇಕು ಅಂದ್ರೆ, ಈ ಮುಂಚೆ ನನಗೆ ಬ್ಲೆಸ್ಸಿಂಗ್ ಮಾಡಿರಿ, ಬ್ಲೆಸ್ಸಿಂಗ್ ಮಾಡಿರಿ ಅಂತ ಹೇಳ್ತಿದ್ದವ. ಸ್ವಲ್ಪ ಭಾಳ ಆತ್ಮೀಯತೆ ಇತ್ತು. ಏನು ಮಾಡ್ಬೇಕು ನನ್ನನ್ನು ನೋಡಪ್ಪ, ಈ ವಿಷಯದೊಳಗೆ ನಾನು ನಿರ್ಣಯ ತೆಗೆದುಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಆದ್ರೆ ಅವ ಏನು ಉತ್ತರ ಕೊಟ್ಟನಪ್ಪ ಅಂತಂದರೆ, ಏನಾರ ಮಾಡಿ ಡಾಕ್ಟ್ರ್ ಹೇಳಿ ಅವ್ರು ಇನ್ ಸರ್ವಿಸ್ ಡೆತ್ ಆಗೋಂಗೆ ಮಾಡು ನಾನು ಅಂತಿಕೊಂಡು ಕೇಳಿಕ್ಕೆ ಬಂದಿದ್ದ ನನಗೆ. ನನಗೆ ಭಾಳ ಕೆಟ್ಟ ಅನ್ನಿಸ್ತು. ಹೆಂಗೆ ಡಿಸಿಷನ್ ತೊಗೊಂತೀರಿ, ಏನು ಹೇಳ್ಬೇಕು ಅವ್ನಿಗೆ? ಬೇಡಪ್ಪ, ನಿನ್ನ ಮನಸ್ಸಿಗೆ ಏನು ಬರ್ತದೆ ಅದನ್ನು ಮಾಡು. ನಿನಗೆ ಹೇಳಿ ನಾನು ಪಾಪ ಕಟ್ಕೊಳ್ಳೋದಿಲ್ಲ ಅಂದೆ. ನಿನಗೆ ಹೇಳಿ ನಾ ಯಾಕೆ ನಿನ್ನ ಕರ್ಮದೊಳಗೆ, ನೀನು ಮಾಡುವ ಕರ್ಮದೊಳಗೆ ನಾ ಯಾಕೆ ಭಾಗಿಯಾಗಲಿಪ್ಪ? ದೇವರು ಶಾಂತ ಕೂತ್ಕೋ, ದೇವರು ನಿನಗೆ ಏನು ಬುದ್ಧಿ ಕೊಡ್ತಾನೆ ಅದನ್ನು ಮಾಡು ಅಂದೆ. ಮುಂದೆ 7 ದಿವಸ ಉಳಿತೈತೆ ಅಂತ ಹೇಳ್ದವ, ಇನ್ನು 2 ದಿವಸ ಉಳ್ದೈತ್ರಿ ಗುರುಜಿ ಅಂದ. ಗುರುಜಿ ಇನ್ನೂ 2 ದಿವಸ ಉಳ್ದೈತಿ, ಸೇಮ್ ಕಂಡೀಷನ್ ಗುರುಜಿ. ಡಾಕ್ಟ್ರ್ ಕೇಳಿದ್ರಪ್ಪ ಅಂದರೆ ಯಾವುದೇ ಹೊತ್ತಿನೊಳಗೆ ಅವ್ರ ಪ್ರಜ್ಞೆ ಬರ್ಬೋದು, ಇನ್ನೂ ಕಾಯೋಣ ಅನ್ನತ್ತಾರೆ ಗುರುಜಿ, ಅದು ದೊಡ್ಡ ನಮ್ಮ ಸಮಸ್ಯೆ ಆಗ್ಬಿಟ್ಟೈತಿ ಅಂದ. ಮುಂದೆ ಇನ್ನೂ ಒಂದು ದಿವಸ ಉಳಿದಿತ್ತು, ನಾಳಿನಂತೆ ಅವ್ರ ಸರ್ವಿಸ್ ಮುಗೀತಿತ್ತು. ಇವತ್ತು ಅವರು ಡೆತ್ ಆಗಿಬಿಡ್ತು. ದೇವರ ಅಂತೂ ಕರೆಕ್ಟ್ ಮಾಡಿದಿಲ್ಲಪ್ಪ, ಪಾಪ ಅವಾಗ ಸಾಯೋದು ಸಾಯ್ತಿದ್ದ ಅವ 60 ವರ್ಷ ಆಗಿ ಮ್ಯಾಗ ಸತ್ತಿದ್ರಪ್ಪ ಅಂತಂದ್ರೆ ಇವಂಗ ಸಾಯೋ ಸತ್ತಿದ್ದ ಏನು ಆಕಿತ್ತು, ಬಟ್ ಈ ಹುಡುಗ ನೌಕರಿಯಾರು ಸಿಗ್ತದಲ್ಲ ಇನ್ ಸರ್ವಿಸ್ ಡೆತ್ ಆಗಿ ಅಂದ್ಕೊಂಡು ನಾನು ಅಂದೆ. ಆಯಿತು, ಅಂತ್ಯಕ್ರಿಯೆಗೂ ಹೋದೆ, ಆ ನಂತರ ದೈವಕ್ಕೂ ಹೋದೆ. ಆಯಿತು, ಮುಂದೆ ಸಣ್ಣಗೆ ಎಲ್ಲ ದೇವರು ಮರೆಸ್ತಾನೆ, ನಾನು ಮರ್ತಿದ್ದೆ. ಮುಂದೆ 2 ವರ್ಷ ಆಗಿ, ಅವ ತೀರಿ ಹೋದ ಮೇಲೆ 2 ವರ್ಷ ಆದಮೇಲೆ ಗಂಡ ತೀರಿಕೊಂಡು ಮೇಲೆ ಈಕೆ ಅವ್ರ ಹೆಂಡತಿ ಫಸ್ಟ್ ಟೈಮ್ ನಮ್ಮ ಆಶ್ರಮಕ್ಕೆ ಮಗನ ಕರ್ಕೊಂಡು ಬಂದ್ಲು. ಮಗನ ಕರ್ಕೊಂಬಂದ್ಲು. ಕರ್ಕೊಂಬಂದು ಗುರುಜಿ ಆಮೇಲೆ ಅವ್ರ ದೇಹಾಂತ ಆದಮೇಲೆ ನೀವು ಬಂದಿದ್ರಿ, ಆಮೇಲೆ ನಾವು ನಿಮ್ಮ ಕೂಡ ಮಾತಾಡ್ದಾಗಲಿಲ್ಲ, ಕ್ಷಮಿಸ್ರಿ, ಹಂಗೆ ಹಿಂಗೆ ಹೇಳಿ ಮಗನ್ನ ಏನೋ ಎದಕ್ಕೋ ಕಳಿಸಿದ್ಲು. ಎದಕ್ಕೆ ಕಳಿಸಿ, ನಾನು ಕೂಡ ನಿಮ್ಮ ಕೂಡ ಸ್ವಲ್ಪ ಪ್ರೈವೇಟ್ ಮಾತಾಡಬೇಕಾಗಿತ್ತು ಗುರುಜಿ, ಅದನ್ನು ಮಾತಾಡಮ್ಮ ಅಂತಂದೆ. ಅಳಕ್ಕೆ ಶುರು ಮಾಡಿದ್ಲು. ಗುರುಜಿ, ಈ ತಪ್ಪಿಗೆ ನನಗೆ ಕ್ಷಮೆ ಇದೆ ಅನ್ರಿ ಅಂತ ಕೇಳಿದ್ಲಕ್ಕೆ. ಏನಮ್ಮ ಯಾವ ತಪ್ಪು ಮಾಡಿ ಅದು ಅತ್ಕೊಂತ ಕುಂತ್ಲು, ಭಾಳ ಅತ್ಕೊಂತ ಕುಂತ್ಲು. ಹೇಳಮ್ಮ ಹೇಳು ಏನಾಯಿತು ಅಂದ್ರೆ. ಇಲ್ಲ ಗುರುಜಿ, ನಾವು 7 ವರ್ಷ 7 ದಿವಸ ಇದ್ದಾಗ ನನ್ನ ಮಗನ್ನ ನಿಮ್ಮ ಕಡೆ ಕಳಿಸಿದ್ದೆ, ನೀವು ಏನೂ ಹೇಳಿಲ್ಲ, ನಿಮ್ಮ ಮನಸ್ಸಿಗೆ ಬಂದದ್ದು ಮಾಡಂತ ಹೇಳಿ ಕಳಿಸಿದ್ರಿ. ದಿನಗಳದಂತೆ ದಿನಗಳದಂತೆ ನನ್ನ ಭಾಳ ಟೆನ್ಷನ್ ಆಗ್ತಾ ಬಂತು. ಇವರು ಹೆಂಗರು ಸಾಯೋರು ಅದಾರ, ಅಕಸ್ಮಾತ್ 60 ವರ್ಷ ಅವಧಿ ಮುಗಿದ್ಮೇಲೆ ಸತ್ರಪ್ಪ ಅಂತಂದ್ರೆ ನನ್ನ ಮಗಗೆ ನೌಕರಿನ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಗಟ್ಟಿ ಧೈರ್ಯ ಮಾಡಿ ಗುರೂಜಿ ಅವ್ರದ್ದು ಆಕ್ಸಿಜನ್ ಪೈಪನ್ನು ನಾನು ಡಿಸ್ಕನೆಕ್ಟ್ ಮಾಡಿದೆ. ಭಾಳ ಮನಸ್ಸು ಕಲ್ಲು ಮಾಡಿಕೊಂಡು ಕಟ್ ಮಾಡಿದೆ. ಅವ್ರದ್ದೆಲ್ಲ ಮತ್ತು ಪಲ್ಸು ನಿಂತು ಹೋದದ್ದನ್ನು ಕನ್ಫರ್ಮ್ ಮಾಡಿಕೊಂಡು ಮತ್ತೆ ಕನೆಕ್ಟ್ ಮಾಡಿ ನಾನು ಡಾಕ್ಟ್ರಿಗೆ ಕರೆದೆ. ನನ್ನ ಯಜಮಾನ್ರು ತೀರಿ ಹೋಗಿದ್ದರು. ಇದು ಯಾರಿಗೂ ಗೊತ್ತಿಲ್ಲ ಗುರುಜಿ, ಯಾರಿಗೂ ಗೊತ್ತಿಲ್ಲ ಗುರುಜಿ. ಆದ್ರೆ ಯಾರಿಗೆ ಗೊತ್ತಿಲ್ಲ ಅಂದ್ರೆ ನನ್ನ ಮನಸ್ಸಿಗೆ ಗೊತ್ತೈತಿಲ್ಲ. ನನಗೆ ಭಾಳ ಪಾಪ ಪ್ರಜ್ಞೆ ಕಾಡ್ತಾಯಿದೆ, ನನ್ನ ಗಂಡನ ನಾನಕ್ಕೆ ಒಂದೇ ಅಂತ ತಿಳ್ಕೊಂಡು ಗುರುಜಿ. ನನ್ನ ಮಗನ ಮುಖ ನೋಡಿ ಇದನ್ನು ಮಾಡಿದೆ. ಈಗ ಅವ ಒಂದು ವರ್ಷ ಆದಮೇಲೆ ಅವಾಗ ನೌಕರಿ ಸಿಕ್ತು, ಈಗ ಚಲೋ ಅದಾನ, ಈಗ ಅವ್ನು ಕನ್ಯಾ ನೋಡೋಕೆ ಮಾಡೀವಿ. ಬಟ್ ಆದ್ರೆ ನನಗೆ ಪಾಪ ಪ್ರಜ್ಞೆ ಕಾಡ್ತಾಯಿದೆ ಗುರುಜಿ, ಇದಕ್ಕೇನೆ ಮಾಡಬೇಕು ಅಂತ ಬಂದಿದ್ದಕ್ಕೆ. ಆಯ್ತವಾ. ತಕ್ಷಣಕ್ಕೆ ನನಗೂ ಶಾಕ್ ಆಯಿತು ಆ್ಯಕ್ಚುಲಿ. ಓ, ನಾ ಸಹಜ ಸಾವು ಅಂತ ತಿಳ್ಕೊಂಡಿದ್ದೆ, ಇದು ಹಿಂಗಾಗೈತೆ ಅಂತ ತಿಳ್ಕೊಂಡೆ. ಅದು ಇದು ಏನೇನೋ ಹೇಳಿ, ಕರ್ಮದ ಬಗ್ಗೆ ಹೇಳಿ, ಇದನ್ನು ಮಾಡಿ ಹೇಳಿ, ಪಾಪ ಪುಣ್ಯ ಬಗ್ಗೆ ಸ್ವಲ್ಪ ಮಾತಾಡಿ ಅವ್ರನ್ನ ಕಳಿಸಿದೆ. ನನಗೆ ದಿಂಗು ಬಡ್ದಂಗಾಗಿತ್ತು. ಏನಪ್ಪ ಇದು, ಇದು ಹೇಳ್ರಿ ಇದಕ್ಕೆ. ಆ ಹೆಣ್ಮಗಳು ಮಾಡಿದ್ದು ತಪ್ಪ ಸರಿನಾ? ನನಗೆ ಇನ್ನೂ ತನಕ ಇದು ಪಾಪವ ಪುಣ್ಯವ ಇನ್ನೂ ತನಕ ಕಾಡ್ತಾ ಇದೆ. ಅದು ಹೋಗಲಿ, ಇನ್ನಷ್ಟು ದುರಂತ ಏನಪ್ಪ ಅಂತಂದರೆ, ಆಕೆ ಮಗನೇ ಕನ್ಯೆ ಮಾಡೋಕೆ ಶುರು ಮಾಡಿದ್ಲು. ಇಡೀ ಕುಟುಂಬದೊಳಗೆ ಗಂಡ ಹೆಂಡತಿ ಒಬ್ಬ ಮಗ, ಉಳ್ಕಿದ ಅಣ್ತಂಬ್ರೆಲ್ಲ ಮತ್ತು ಬೇರೆ ಬೇರೆ ಅದಾರ. ಈಗೇನು ಕೂಡು ಕುಟುಂಬ ಇಲ್ಲವೇ ಇಲ್ಲಲ್ಲ. ಹಿಂಗಿರ್ಬೇಕಾದ್ರೆ ಇವ ಕನ್ಯಾ ನೋಡೋಕೆ ಇವರು ಹೋಗ್ತಾಯಿದ್ರು. ಹೋಗಿ ಒಂದು ಕನ್ಯಾ ಗಟ್ಟಿ ಮಾಡಿಕೊಂಡು ಎಂಗೇಜ್ಮೆಂಟ್ ಮಾಡಿಕೊಂಡು ಸಿಹಿ ತಿಂದು ಊರಿಗೆ ಹೊಳ್ಳಿ ಬರ್ತಿರ್ಬೇಕಾದ್ರೆ ಇವರ ಅಂದರೆ ಇವರ ಅಣ್ಣನ ಮಗ, ಅಂದರೆ ಇವರ ಭಾವನ ಮಗ, ಅಂದರೆ ನನ್ನ ಶಿಷ್ಯ ಇದ್ನಲ್ಲ ಅವರ ಅಣ್ಣನ ಮಗನ್ನ ಕರ್ಕೊಂಡೋಗಿದ್ರು. ಈ 4 ಮಂದಿ ಹೋಗಿದ್ರು ಅವರು ಟೋಟಲ್ ನೋಡಲಿಕ್ಕೆ. ಅವರಪ್ಪ, ಅವ್ರ ದೊಡ್ಡಪ್ಪ ಮಗ, ಅವ್ರ ಮಗ, ಇವರಿಬ್ಬರು 4 ಹೋಗಿದ್ರು, 4 ಮಂದಿ. ಆದ್ರೆ ಆಕ್ಸಿಡೆಂಟಾಗಿ 4 ಜನ ತೀರ್ಕೊಂಡ್ರು.
ಇದು ಮತ್ತಿಷ್ಟು ದುರಂತ. ಈಗ ಪದೇ ಪದೇ ಹೀಗೆ ಯಾಕೆ ಆಕೆ ಹಂಗೆ ಯಾಕೆ ಮಾಡಿದ್ಲು, ಅದು ತಪ್ಪ ಒಪ್ಪ, ಪಾಪನ ಪುಣ್ಯನ ಅನ್ನುವ ಸ್ಟೇಜ್ನೊಳಗೆ ಇದು ಆತಲ್ಲ, ಇದು ಏನು ಕಾರಣ, ಇದಕ್ಕೇನು ಹೇಳ್ತೀರಿ? ನನ್ನಲ್ಲಿ ಈಗಲೂ ಕೂಡ ಅನೇಕ ದ್ವಂದ್ವಗಳಿವೆ. ನನ್ನ ಮನಸ್ಸು ವಿಕ್ಷಿಪ್ತ ಆಗಿಬಿಡ್ತದೆ ಈ ಘಟನಾ ಕೇಳಿ. ಇದು ಭಾಳ ಡಿಟೇಲ್ ಅದ, ಬಟ್ ಈ ಎಪಿಸೋಡ್ ಜಾಸ್ತಿ ಆಗಬಾರ್ದು ಅನ್ನೋ ಕಿಚ್ಚಿಗೆ ಶಾರ್ಟ್ ಮಾಡಿ ಹೇಳ್ತಾ ಇದ್ದೇನೆ. ಕೊನೆಯದಾಗಿ ನಿಮಗೆ ಕೇಳೋದಿಷ್ಟು, ಇಂಥ ಘಟನೆಗಳನ್ನು ನಾನೇ ಕೇಳಿದ್ದೀನಿ, ಬಟ್ ಇದು ನನ್ನ ಶಿಷ್ಯನ ಜೀವನದೊಳಗೆ ಇದು ಆಗಿದ್ದದ ನೈಜ ಘಟನೆ. ಇದು ಕಪೋಲ ಕಲ್ಪಿತ ಅಲ್ಲ, ಏನಲ್ಲ, ಹುಟ್ಟಿಸ್ಕೊಂಡು ಹೇಳಿದ್ದಲ್ಲ. ನೈಜ ಘಟನೆ ನಡೆದಿದೆ, ಆಗಿ ಹೋಗಿದೆ. ಇದೊಂದು ದುರಂತದೊಂದಿಗೆ ಕೊನೆಯಾಗಿದೆ. ಇದಕ್ಕೆ ನಿಮ್ಮ ಉತ್ತರ ಏನು? ಇದಕ್ಕೆ ಏನು ಹೇಳ್ತೀರಿ? ನಾನು ಫೇಲ್ ಆಗಿದ್ದೀನಿ ಅಂತ ನಾನು ತಿಳ್ಕೊಂಡಿಲ್ಲ. ನನಗೆ ಒಂದದ ಆ ಕಾನ್ಸೆಪ್ಟು, ಬಟ್ ಆ ಕಾನ್ಸೆಪ್ಟ್ ಮೀರಿ ಲೌಕಿಕ ಒಬ್ಬ ಸಾಮಾನ್ಯ ಮನಸ್ಸಿನಾಗಿ ವಿಚಾರ ಮಾಡಿದ್ರಪ್ಪ ಅಂತಂದ್ರೆ ನಿಮಗೆ ಹ್ಯಾಂಗೆ ಅನಿಸುತ್ತೆ ಇದು? ಆಕೆ ಮಾಡಿದ್ದು ತಪ್ಪ ಒಪ್ಪ, ಪಾಪನ ಪುಣ್ಯನ, ಏನು ಹೇಳ್ತೀರಿ ಇದಕ್ಕೆ? ನಾನು ಆಳವಾಗಿ ಒಬ್ಬ ಆಧ್ಯಾತ್ಮ ಜಿಜ್ಞಾಸವಾಗಿ ವಿಚಾರ ಮಾಡಿ ಹೇಳಿದ್ರಪ್ಪ ಅಂತಂದ್ರೆ ಅದನ್ನು ಹೇಳೋದಿಲ್ಲ. ನನ್ನ ಮನಸ್ಸಿನೊಳಗೆ ಏನು ಅದಕ್ಕೊಂದು ನಿರ್ಣಯ ಸಿಕ್ಕದು, ಏನು ನನಗೆ ದಾರಿ ತೋರಿದ, ಏನು ನನಗೆ ಗೋಚರ ಆಗಿದೆ, ನಾನು ಮುಂದೆ ಇಡೋದಿಲ್ಲ. ಯಾಕಂದರೆ ಎಲ್ಲರೂ ಆ ಲೆವೆಲ್ನಾಗ ಇರೋದಿಲ್ಲ. ಅದಕ್ಕೆ ಇಂಥದ್ದೊಂದು ಘಟನಾ ನಡೆದದ, ನಾನು ವಿಕ್ಷಿಪ್ತ ಅಂತ ಹೇಳಿದ್ನಲ್ಲ, ಮನಸ್ಸು ವಿಕ್ಷಿಪ್ತ ಆಕ್ಕ ಅವಾಗವಾಗ. ಇದು ಎಷ್ಟೋ ವರ್ಷ ಆಯ್ತು ಈ ಘಟನೆ ಆಗಿ, ಆದಾಗ್ಯೂ ಸಹಿತ ಇನ್ನೂ ತನಕ ನನಗೆ ಪಾಪ ಪುಣ್ಯ ತಪ್ಪು ಒಪ್ಪುಗಳ ಬಗ್ಗೆ ಹೇಳಬೇಕಾದಾಗ ಈ ಘಟನಾ, ಈ ಸನ್ನಿವೇಶ ನನ್ನ ಕಣ್ಮುಂದೆ ಬಂದ್ಬಿಡ್ತದೆ. ದೇವರ ಹೆಂಗದಲ್ಲ ಜಗತ್ತು ಅನಿಸುತ್ತೆ ಆ್ಯಕ್ಚುಲಿ. ಶ್ರೀ ಗುರುದೇವ್ ಸುಖೀ ಭವ.